ನೆಕ್ಸ್ಟ್ ಪಾರ್ಟ್ 6 ನೋಡ್ತಾ ಇದ್ದೀವಿ, complete and incomplete figure part 2. ಅರ್ಥ ಆಯ್ತಾ? ಈಗ ನೋಡಿ, ಈ ಥರ ನಿಮಗೆ ಈಸಿ ಟ್ರಿಕ್ಸ್ ಏನಪ್ಪ ಅಂತಂದರೆ, ಇಲ್ಲಿ ನೋಡಿ, ಹೀಗೆ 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 ಇವು ಇದೆ ಅಲ್ಲ, ಈ ಥರ ಎಲ್ಲಿದೆ, ಹೀಗೆ ಈ ಥರ ಹೀಗೆ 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 ಅದೇ ಥರ ಹಿಂಗೆ ಹಿಂಗೆ ಮಾಡ್ಕೊಳ್ರಿ. ಆಮೇಲೆ ಏನು ಮಾಡ್ಕೊಂಡ್ರಿ, ಅದೇ ಥರ ಈ ಶೇಪ್ನ ನೋಡ್ಕೊಳ್ರಿ. ಅದನ್ನು ಹಿಂಗೆ ಶೇಪ್ ಮಾಡಿದಾಗ ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಬರೋದಿಲ್ಲ, ಯಾಕಂತಂದರೆ ಇಲ್ಲಿ ಈ ಥರ ಅಗಲ ಇರ್ಬೇಕು, ಇಲ್ಲಿಗೆ ಹಿಂಗೆ ಬರುತ್ತೆ, ಆದರೆ ಇಲ್ಲಿ ಬಂದಿಲ್ಲ, ಅದಕ್ಕೆ ಡಿ ಬರಲ್ಲ, ಬಿ ಬರಲ್ಲ, ಎ ಬರಲ್ಲ, ಸಿ ಒಂದೇ ಬರುತ್ತೆ, ಅದಕ್ಕೆ ಸಿ ಆನ್ಸರ್. ಈಸಿ ಟ್ರಿಕ್ ಏನಪ್ಪ ಅಂದರೆ ಇದೆ. ನೆಕ್ಸ್ಟ್ ಹೀಗೆ ಫಸ್ಟ್ ಡ್ರಾ ಮಾಡ್ಕೊಳ್ರಿ, ನಿಮ್ಗೆ ಗೊತ್ತಾಗುತ್ತೆ ಈಸಿ ಟ್ರಿಕ್ಕಾಗಿ. ಹಿಂಗೆ ಮಾಡ್ಕೊತೀರಾ, ಮಾಡ್ಕೊಂಡ್ಮೇಲೆ ಈ ಥರ ಶೇಪಲ್ಲಿದೆ ನೋಡ್ಕೊಳ್ರಿ. ಶೇಪ್ ಇದೆ, ಓಕೆ, ಇಲ್ಲಿದೆ, ಇಲ್ಲಿ ಬರಲ್ಲ, ಯಾಕಂತಂದರೆ ಇಲ್ಲಿ ನೋಡಿ ಈ ಥರ ಆಗಿದೆ, ಸಣ್ಣದಾಗಿದೆ, ಅದಕ್ಕೆ ಬಿ ಬರಲ್ಲ. ಇಲ್ಲಿ ನೋಡಿ, ಆದರೆ ಇಲ್ಲಿ ಸಣ್ಣದಾಗ್ಬಿಟ್ಟಿದೆ, ಅದಕ್ಕೆ ಬರಲ್ಲ. ಇಲ್ಲಿ ನೋಡಿ ಫುಲ್ ಉದ್ದ ಬಂದ್ಬಿಟ್ಟಿದೆ, ಅದಕ್ಕೆ ಬರಲ್ಲ. ನೋಡಿರಿ ನೀವು ನೋಡಿ ಎಲ್ಲೆಲ್ಲಿ ಡಿಫ್ರೆನ್ಸ್ ಆಗಿದೆ, ಎಲ್ಲೆಲ್ಲಿ ಇದಾಗಿದೆ ಅಂತೇಳಿ ನಿಮಗೆ ಇಲ್ಲಿ ಫಸ್ಟ್ ಡ್ರಾ ಮಾಡಿಕೊಂಡ್ರೆ, ಇಲ್ಲಿ ಡ್ರಾ ಮಾಡ್ಕೊಳ್ರಿ, ಅದೇ ಥರ ಶೇಪ್ ಇಲ್ಲಿ ಈ ಥರ ಮುಂದಿಂದ ಬಂದರೆ ಅದು ನಮಗೆ ಎ ಆನ್ಸರ್ ಅಂತ ಗೊತ್ತಾಗ್ಬಿಡುತ್ತೆ. B answer, C answer, D answer ಆ ಥರ ಗೊತ್ತಾಗ್ಬಿಡುತ್ತೆ ಬೇಗ ನಿಮಗೆ, ಈಸಿ ಟ್ರಿಕ್ ಆಗಿಬಿಡುತ್ತೆ ನಿಮಗೆ. ನೋಡಿ ಫಸ್ಟ್ ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ಈ ಥರ ಶೇಪಲ್ಲಿದೆ, ಈ ಥರ ಶೇಪಲ್ಲಿದೆ ಮಾಡಲ್ಲ. ಯಾವ ಥರ ಇದೆ, ಇಲ್ಲಿ ಈ ಥರ ಇದೆ ನೋಡಿ, ಅದೇ ಥರ ಇದೆ, ಅದ್ರ ಬಟ್ ಸ್ವಲ್ಪ ಇದಾಗಿದೆ. ಡ್ರಾ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಆ ಸೈಜಿಂದ ಬರುತ್ತೆ ಡ್ರಾ ಮಾಡಿದಾಗ. ಓಕೆ, ಅದಕ್ಕೆ ಸಿ ಬರುತ್ತೆ, ನೀವು ಡ್ರಾ ಮಾಡಿ ನೋಡಿ ಒಂದ್ಸತಿ. ನೆಕ್ಸ್ಟ್ 24th month ಈ ಥರ ಡ್ರಾ ಮಾಡ್ಕೊಂಡ್ರಾ, ಈ ಥರ ಎಲ್ಲಿದೆ ನೋಡಿ, ಅಗಲ ಉದ್ದ ಉದ್ದ. ಹಾಂ, ಈಗ ಇಲ್ಲಿ ನೋಡಿ ಇಷ್ಟಿದೆ, ಇಲ್ಲೂ ಸಹ ಇಷ್ಟಿದೆ, ಆದರೆ ಇಲ್ಲಿ ಇದೇ ಆಗ್ಬಿಟ್ಟಿದೆ, ಬರಲ್ಲ, ಡಿ ಬರಲ್ಲ. ಆದರೆ ನೋಡಿ ಇಷ್ಟು ಫುಲ್ ಅಗಲ ಇಲ್ಲಿಂದ ಇಲ್ಲಿವರೆಗೂ ಸೆಂಟಿಮೀಟರ್ ಇರುತ್ತಾ? ಇಲ್ಲ, ಇದು ಫುಲ್ ಅಗಲ ಬರಬೇಕಿತ್ತು, ಇದು ಬಂದಿದೆ, ಆದರೆ ಇಷ್ಟು ಸ್ವಲ್ಪ ಚಿಕ್ಕದಾಗ್ಬಿಟ್ಟಿದೆ, ಹಾಗೆ ಇಲ್ಲಿ ಇದಾಗ್ಬಿಟ್ಟಿದೆ, ಹಾಗಾಗಿ ಸಿ ಬರಲ್ಲ, ಉಳಿದಿದೆ ಆಪ್ಷನ್ನೇ ಸರಿಯಾಗುತ್ತೆ. ಅರ್ಥ ಆಯ್ತಾ?
Next part 7, mirror image. Mirror image ನಿಮಗೆ ಗೊತ್ತಲ್ವಾ ಹೆಂಗೆ ಮಾಡೋದು ಅಂಥೇಳಿ. ಇಲ್ಲಿ ನೋಡಿ, ಈ ಕಡೆ ಸೈಡಿಗೆ ಇದೇ ಆಗಿದೆ. ಮಿರರ್ ಇಮೇಜ್ ಅಂದರೆ ಮೇಲಿಂದ ಕೆಳಗೆ ಚೇಂಜ್ ಆಗಲ್ಲ, ಬರೀ ಅಕ್ಕಪಕ್ಕ ಅಷ್ಟೇ ಚೇಂಜ್ ಆಗೋದು. ಮೇಲಿಂದ ಕೆಳಗೆ ಯಾವಾಗ ಚೇಂಜ್ ಆಗುತ್ತೆ ಅಂತಂದರೆ ವಾಟರ್ ಇಮೇಜಲ್ಲಿ ಅದು ಮೇಲಿಂದ ಕೆಳಗೆ ಚೇಂಜ್ ಆಗುತ್ತೆ. ಮಿರರ್ ಇಮೇಜಲ್ಲಿ ಅಕ್ಕಪಕ್ಕ ಅಷ್ಟೇ ಚೇಂಜ್ ಆಗೋದು. ಒಂದೊಂದು ನಿಮಗೆ ಕನ್ಫ್ಯೂಸ್ ಮಾಡಬೇಕು ಅಂತ ಮೇಲೆ ಕೆಳಗೆ ಅವರು ಆಪ್ಷನ್ಸಲ್ಲಿ ಚೇಂಜ್ ಮಾಡ್ತಾರೆ. ಆವಾಗ ನಿಮ್ಗೆ ಗೊತ್ತಾಗಲ್ಲ. ಮಿರರ್ ಇಮೇಜ್ ಅಂದರೆ ಅಕ್ಕ ಪಕ್ಕ ಮೇಲೆ ಕೆಳಗೆ ಅಂತ ನೀವು ಹಂಗೆ ಹಾಕ್ಬಿಡ್ತೀರ. ಅದು ಅಕ್ಕಪಕ್ಕ ಅಷ್ಟೇ ಚೇಂಜ್ ಆಗೋದು, ಮೇಲೆ ಕೆಳಗೆ ಚೇಂಜ್ ಆಗಲ್ಲ. ಓಕೆನಾ? ಈಗ ನೋಡಿ, ಇದು ಅಕ್ಕ ಇದೆ ಅಂದರೆ ಪಕ್ಕ ಇದೆ. ಹಾಗೆ ಇಲ್ಲೂ ಸಹ ಇದೇ ಥರ ಬರಬೇಕು. ಅಂದರೆ ಈ ಕಡೆ ಸೈಡಿಗೆ ಇದು ಈ ತುದಿ ಈ ಕಡೆ ಸೈಡಿಗೆ ಬರಬೇಕು, ಈ ಕಡೆ ಸೈಡಿಗೆ ಹಿಂಗೆ ಬರಬೇಕು, ಹಿಂಗೆ ಹಿಂಗೆ ಶೇಡ್ ಆಗಬೇಕು. ಇದೇ ಥರ ಇಲ್ಲಿಗೆ, ಇಲ್ಲಿ ಶೇಡ್ ಆಗಿಲ್ಲ, ಅದಕ್ಕೆ ರಾಂಗ್. ಈ ಥರ ಶೇಡ್ ಆಗಿಲ್ಲ, ಇಲ್ಲೂ ರಾಂಗ್. ಈ ಥರ ಈ ಶೇಪ್ ಹೇಗಿದೆ ಈ ಶೇಪ್ ಹಾಗಿದೆ, ಅದಕ್ಕೆ ರಾಂಗ್. ಈ ಥರ ಉಳಿದಿದ್ದೇನು ಡಿ, ಈ ಶರ ಶೇಡ್ ಆಗಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನೆಕ್ಸ್ಟ್ 26 ಅಕ್ಕಪಕ್ಕ ಅಷ್ಟೇ ಚೇಂಜ್ ಆಗೋದು ಅಂತ ಹೇಳಿದ್ದೀನಿ, ಮೇಲೆ ಕೆಳಗೆ ಚೇಂಜ್ ಆಗಲ್ಲ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಈ ಕೆ ಏನಾಗುತ್ತೆ ಇಲ್ಲಿಗೆ ಬರುತ್ತೆ, ಈ ಕೆ ಏನಾಗುತ್ತೆ ಇಲ್ಲಿಗೆ ಬರುತ್ತೆ, ಈ ಎರಡು ಚುಕ್ಕಿ ಈ ಕಡೆ ಬರುತ್ತೆ, ಹಾಗೆ ಸಿನು ಈ ಕಡೆ ಬಂದು ಇದು ಎರಡು ಬರುತ್ತೆ. ಎಲ್ಲಿದೆ? ಇಲ್ಲಿ ನೋಡಿ, ಮೇಲೆ ಕೆಳಗೆ ಚೇಂಜ್ ಆಗಿದೆ, ಅದಕ್ಕೆ ಬರಲ್ಲ. ಇಲ್ಲಿ ನೋಡಿ ಹೇಗಿದೆ ಹಾಗೆ ಇದೆ ಬಿಡಿ, ಬರಲ್ಲ. ನೋಡಿ, ಈ ಪರ್ಸೆಂಟೇಜ್ ಏನಾದ್ರು ಹೀಗಿರೋದು ಹಾಗೆ ಎಕ್ಸ್ಚೇಂಜ್ ಆಗುತ್ತೆ ಅಷ್ಟೇ, ಅದೇನು ಎಕ್ಸ್ಟ್ರಾ ಏನು ಲೈನು ಗೀನು ಅವೆಲ್ಲ ಬರಲ್ಲ. ಇಲ್ಲಿ ಲೈನ್ ಬಂದಿದೆ, ಅದಕ್ಕೆ ಡಿ ಬಂತು ರಾಂಗ್. ಉಳಿದಿದ್ದೆ ಅಂತ ರೈಟು. ಕೆ ಮಿರರ್ ಇಮೇಜ್ ಏನಪ್ಪ ಅಂತಂದರೆ ಇದು, ಸಿ ಮಿರರ್ ಇಮೇಜ್ ಇದು. ಆವಾಗ ಇದನ್ನ ಉಲ್ಟಾ ಅಂದರೆ ಇದು ಈ ಕಡೆ ಬಂದು ಅದ್ರ ಜೊತೆಗೆ ಅದ್ರೊಳಗೆ ಒಂದು ಲೆಟರ್ ಇರುತ್ತೆ, ಆ ಲೆಟರು ಸಹ ಚೇಂಜ್ ಆಗಬೇಕು, ಮಿರರ್ ಇಮೇಜ್ ಆಗಬೇಕು. ಅದು ಎಲ್ಲಿದೆ ಅಂತ ಇಲ್ಲಿ ಹುಡುಕಿ ಅದನ್ನು ಟಿಕ್ ಮಾಡಬೇಕು. ಎಲ್ಲಿದೆ ಎಲ್ಲಿದೆ, ಅದಕ್ಕೆ ಟಿಕ್ ಮಾಡ್ತೀವಿ. ಇದನ್ನು ಉಲ್ಟಾ ಮಾಡಿದಾಗ ನೋಡಿ, ಇದನ್ನು ಉಲ್ಟಾ ಮಾಡಿದಾಗ ನಾನು ಎದ್ರ ಮೇಲೆ ಟ್ರೇಸ್ ಮಾಡಿದ್ದೆ ಅದು ಉಲ್ಟಾ ಆಗಲ್ಲ, ಯಾಕಂದರೆ ಅದು ಉಲ್ಟಾ ಮಾಡಿದಾಗ ಅದೇ ಶೇಪ್ ಬರುತ್ತೆ. ಇಲ್ಲಿ ಒಳಗಡೆ ನಂಬರ್ಸ್ ಇದೆಯಲ್ಲ ಆ ಪ್ಲೇಸಲ್ಲಿ ನೋಡಿ, ಮೇಲೆ ಕೆಳಗೆ ಚೇಂಜ್ ಆಗಲ್ಲ, ಮೇಲೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಕ್ಕ ಪಕ್ಕ ಚೇಂಜ್ ಆಗುತ್ತೆ ಅಷ್ಟೇ, ಮೇಲೆ ಕೆಳಗೆ ಚೇಂಜ್ ಆಗಲ್ಲ ಅಂದಿದ್ದೀನಿ. ಇದು ಮೇಲಿರೋದು 5 ಇದೆ, ಆ 5 ಇರೋಗುತ್ತೆ, ಈ ಥರ ಉಲ್ಟಾ ಆಗುತ್ತೆ. ಎಲ್ಲಿದೆ? ಇಲ್ಲಿ ಉಲ್ಟಾಗಿದೆ, ಆದರೆ ಇಲ್ಲಿ ಉಲ್ಟಾಗಿಲ್ಲ, ಅದಕ್ಕೆ ರಾಂಗು. ಇದೇನಾಗಿದೆ? ಬಾಕ್ಸ್ ಹೇಗಿದೆನೋ ಹಾಗೆ ಇರುತ್ತೆ. ನಾನು ಅಂದಿದ್ದು ಇವೆರಡೂ ಸಹ ಚೇಂಜ್ ಆಗುತ್ತೆ, ಅದಕ್ಕೆ ಬಿ ಸಿ ಬರಲ್ಲ, ಯಾಕಂದರೆ ಉಳಿದಿದ್ದೇನು ಎ ಇದೆ, ಅದಕ್ಕೆ ಎ ಬರುತ್ತೆ. ಇದು ಚೇಂಜ್ ಆಗಿ ಇದು ಮಿರರ್ ಇಮೇಜ್ ಆಗಿ ಈ ಕಡೆ ಬರುತ್ತೆ. ಆವಾಗ ಈ 4 ಇಲ್ಲಿ ಬಂದು ಇಲ್ಲಿ ಅದರ ಮಿರರ್ ಇಮೇಜ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ 2ನು ಸಹ ಹಾಗೆ ಮಾಡಿ ಅದರ ಮಿರರ್ ಇಮೇಜಿಗೆ ಬಂದು ಅದರ ಮಿರರ್ ಇಮೇಜ್ ಆಗಿ ಇರುತ್ತೆ, ಕನ್ವರ್ಟ್ ಆಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಫಸ್ಟ್ ಇ ಇದೆ, ಆಮೇಲೆ 2 ಇದೆ. ಈ ಮಿರರ್ ಇಮೇಜ್ ಏನು ಇಲ್ಲಿದೆ. ಫಸ್ಟ್ ಲೆಟರ್ ಇದ್ದಾಗ ಅದು ಸೆಕೆಂಡ್ ಲೆಟರಿಗೆ, ಫಸ್ಟ್ ಲೆಟರ್ ಇದ್ದಾಗ ಆ ಫಸ್ಟ್ ಲೆಟರ್ ಈ ಪ್ಲೇಸಿಗೆ ಬಂದು ಆ ಪ್ಲೇಸಿಗೆ ಏನಾಗುತ್ತೆ, ಅದು ಅದರ ಮಿರರ್ ಇಮೇಜಿಗೆ ಕನ್ವರ್ಟ್ ಆಗುತ್ತೆ. ಆದರೆ ಈ ಪ್ಲೇಸಿಗೆ ಈ ಪ್ಲೇಸಿಗೆ ಇದ್ದರೆ ಅದು ನಾವು ಹಾಕಂಗಿಲ್ಲ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಈ ಪ್ಲೇಸಿಗೆ ಇದೆ, ಈ ಪ್ಲೇಸಿಗೆ ಇದೆ, ಈ ಪ್ಲೇಸಿಗೆ ಇದೆ. ಉಳಿದಿದ್ದೇನು ಎ. ಯಾಕಂದರೆ ಈ ಪ್ಲೇಸಾಗಿರೋದು ಈ ಪ್ಲೇಸಿಗೆ ಬರುತ್ತೆ, ಈ ಪ್ಲೇಸಾಗಿರೋದು ಈ ಪ್ಲೇಸಿಗೆ ಬರುತ್ತೆ. ಆವಾಗ ಅದು ಮಿರರ್ ಇಮೇಜ್ ಆಗಿ ಕನ್ವರ್ಟ್ ಆಗುತ್ತೆ. ಎಲ್ಲಿದೆ? ಆಪ್ಷನ್ ಎ ಎಲ್ಲಿದೆ? ಅದಕ್ಕೆ option A is right answer. Next part A, folding and unfolding, paper cutting. ಈ ಪಾರ್ಟ್ 8 ಇರೋದು ಇದು. ಅರ್ಥ ಆಯ್ತಾ? ಈಗ ನಿಮಗೆ ಇದು ಈಸಿ ಟ್ರಿಕ್ಸ್ ಬೇಕಪ್ಪ ಅಂತಂತಂದರೆ ನಾವು ನೋಡ್ಬೋದು, ಈ ಭಾಗದಲ್ಲಿ ಈ ಥರ ಇರಬೇಕು, ಈ ಥರ ಇರಬೇಕು, ಈ ಥರ ಇರಬೇಕು, ಈ ಥರ ಇರಬೇಕು. ಅದನ್ನು ಪೂರ್ತಿಯಾಗಿ ಕನ್ವರ್ಟ್ ಮಾಡಿ, ಅಂದರೆ ಕಂಪ್ಲೀಟ್ ಮಾಡಬೇಕಲ್ವಾ, ಪೂರ್ತಿಯಾಗಿ ಕನ್ವರ್ಟ್ ಮಾಡಬೇಕು. ಈ ಥರ ಕಂಪ್ಲೀಟ್ ಆಗುತ್ತೆ. ನೀವು ಅದನ್ನು ಕಂಪ್ಲೀಟ್ ಮಾಡಬೇಕು, ಆಯಿತಾ? ಪೂರ್ತಿ ನೀವು ನಿಮಗೆ ಕಂಪ್ಲೀಟ್ ಮಾಡಿದ್ರೆ ಈ ಥರ ಫಿಗರ್ ಇಲ್ಲಿ ಬರುತ್ತೆ. ಮಿರರ್ ಇಮೇಜ್ ಆಗಿ ಇದು ಸಹ ಆಗುತ್ತೆ. ಆಮೇಲೆ ಇದೇ ಫಿಗರ್ ಮೇಲೆ ಬರುತ್ತೆ. ಆಮೇಲೆ ಈ ಥರ ಈಗಾಗಿರೋದು ಈ ಕಡೆ ಆಪೋಸಿಟಾಗಿ ಬರುತ್ತೆ, ಈ ಕಡೆ ಆಗಿರೋದು ಆಪೋಸಿಟಾಗಿ ಬರುತ್ತೆ. ಈ ಆನ್ಸರ್ ಎಲ್ಲಿದೆ ಹುಡುಕ್ರಿ. ಇಲ್ಲಿ ಏನಾಗಿದೆ, ಮಧ್ಯಕ್ಕಷ್ಟೇ ಬಂದಿದೆ, ಆದರೆ ಈ ಮೇಲೆ ಕೆಳಗೆ ಈ ಬಾಕ್ಸ್ ಶೇಪು ಇದು ಅವೆಲ್ಲ ಇಲ್ಲಿ ಇಲ್ಲೇ ಇಲ್ಲ ಅಲ್ವಾ, ಅದಕ್ಕೆ ಏ ಬರಲ್ಲ. ಇಲ್ಲಿ ನೋಡಿ, ಬರೀ ಫುಲ್ ನಾಲ್ಕು ಕಡೆನೂ ಡೈಮಂಡ್ ಇದೆ, ಅದಕ್ಕೆ ಬರಲ್ಲ. ಇಲ್ಲಿ ನೋಡಿ ಏನಾಗಿದೆ, ಒಂದು ಕಡೆ ಇದು ರೆಕ್ಟ್ಯಾಂಗಲ್ಲು, ಒಂದು ಕಡೆ ಇದಾಗಿದೆ, ಏನದು ಎರಡೆರಡು ಟ್ರಯಾಂಗಲು ಅವೆಲ್ಲ ಇದೆ, ಅದಕ್ಕೆ ಡಿ ಬರಲ್ಲ. ಉಳಿದಿದ್ದೇನು C C C mirror image ಇದೆ. ಮಿರರ್ ಇಮೇಜ್ ಅಲ್ಲ, ಪೇಪರ್ ಕಟ್ಟಿಂಗ್ ಓಪನ್ ಮಾಡಿದಾಗ ಆ ಥರ ಕಾಣುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೊಂದು ಟರ್ನ್ ಆಗಿದೆ, ಇಲ್ಲೊಂದು ಕಟ್ ಆಗಿದೆ, ಇಲ್ಲೊಂದು ಕಟ್ಟು, ಇಲ್ಲೊಂದು ಕಟ್ಟು. ಟೋಟಲ್ ಎಷ್ಟು ಕಟ್ ಆಗಿರಬೇಕು ಅಂತಂದರೆ ಎಡ್ಜ್ ಕಟ್ ಆಗಿದೆ. ಇಲ್ಲಿ ಎಡ್ಜ್ ಕಟ್ ಆದಾಗ ನಾಲ್ಕು ಕಡೆನೂ ಎಡ್ಜ್ ಕಟ್ ಆಗಿರಬೇಕು. ಒಂದು ಎಡ್ಜ್ ಕಟ್ಟಾಗ ಇಲ್ಲಿ ನೋಡಿ, ಒಂದು ಎಡ್ಜ್ ಕಟ್ಟಾಗಿ ಎಡ್ಜಲ್ಲಿ ಕಟ್ಟಾದರೆ ಮಾತ್ರ ನಾವು ಅದು ನಾಲ್ಕು ಕಡೆನೂ ಅದು ಎಡ್ಜ್ ಕಟ್ ಆಗುತ್ತೆ. ಅರ್ಥ ಆಯ್ತಾ?
ನಾಲ್ಕು ಕಡೆನೂ ಎಡ್ಜ್ ಕಟ್ ಆಗುತ್ತೆ. ಆಮೇಲೆ ಈ ಥರ ಫಾರ್ ಎಕ್ಸಾಂಪಲ್ ಈ ಎಡ್ಜು ಕಟ್ಟಾಯಿತು, ಎಡ್ಜ್ ಕಟ್, ಒಂದು ಎಡ್ಜ್ ಕಟ್ಟಾಯಿತು, ಅವಾಗ ನಾಲ್ಕು ಕಡೆನೂ ಒಂದು ಎಡ್ಜ್ ಬರುತ್ತೆ. ಇಲ್ಲೂ ಎಡ್ಜ್ ಬಂದಿಲ್ಲ ಅರ್ಥ, ಇಲ್ಲಿ ಬಂದಿದೆ, ಆದರೆ ಬರೀ ಎರಡೇ ಕಡೆ ಬಂದಿದೆ. ನಮಗೆ ಬೇಕಾಗಿರೋದು ನಾಲ್ಕು ಕಡೆ ಎಡ್ಜ್ ಇರಬೇಕು ಅಂತ ಅರ್ಥ. ನೆಕ್ಸ್ಟ್ ಇದು ಹೀಗೆ ಆಯಿತಾ, ಅದೆಲ್ಲಿದೆ? ಆಪ್ಷನ್ ಎ ಅಲ್ಲಿದೆ, ಅದಕ್ಕೆ option A is right answer ಆಗುತ್ತೆ. ನೆಕ್ಸ್ಟ್ 31 ಇಲ್ಲಿ ನೋಡಿ, ಈ ಥರ ಶೇಪು, ಇಲ್ಲಿ ಎರಡು ಸರ್ಕಲ್ ಇದೆ, ಅರ್ಥ ಆಯ್ತಾ? ಎರಡು ಸರ್ಕಲ್ ಇದೆ, ಎರಡು ಸರ್ಕಲ್ ಇಲ್ಲಿದೆ, ಇಲ್ಲಿ ಇರಬೇಕು, ಈ ಪ್ಲೇಸಾಗಿರ್ಬೇಕಿತ್ತು, ಅದು ಈ ಪ್ಲೇಸಾಗಿಲ್ಲ, ಈ ಪ್ಲೇಸಾಗಿದೆ, ಈ ಪ್ಲೇಸಾಗಿದೆ. ಆದರೆ ಇದೇನು ಮಾಡಿದ್ದಾರೆ, ಈ ಕಡೆ ಓಪನ್ ಮಾಡಿದಾಗ ಈ ಕಡೆ ಬರಬೇಕು, ಈ ಕಡೆ ಓಪನ್ ಮಾಡಿದಾಗ ಈ ಕಡೆ ಒಂದು ಬರಬೇಕು. ಇಲ್ಲಿ ಒಂದು ಬಂದಿಲ್ಲ, ಹಾಗಾಗಿ ಸಿ ರಾಂಗ್, ಇಲ್ಲಿ ಬಂದಿದೆ. ನೆಕ್ಸ್ಟ್ ಮೇಲ್ ಓಪನ್ ಮಾಡಿದಾಗ ಮೇಲ್ ಬರಬೇಕು, ಇಲ್ಲಿ ಮೇಲ್ ಬಂದಿಲ್ಲ, ಅದಕ್ಕೆ ಡಿ ರಾಂಗ್. ಉಳಿದಿದ್ದೇನು ಎ, ಅದಕ್ಕೆ ಎ ಆಪ್ಷನ್ ಸರಿ ಅಂತ ಹೇಳೋದು. ನೆಕ್ಸ್ಟ್ ಒನ್, ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಎಡ್ಜ್ ಕಟ್ಟಾಗಿಲ್ಲ, ಇದು ಎಡ್ಜ್ ಕಟ್ಟಾಗಿಲ್ಲ, ಏನಾಗಿದೆ? ಮಧ್ಯ ಕಟ್ಟಾಗಿದೆ. ಆವಾಗ ಮಧ್ಯ ಕಟ್ಟಾಗ ಇಲ್ಲಿ ನೋಡಿ, ಈ ಥರ ಶೇಪು, ಈ ಥರ ಶೇಪು ಎಲ್ಲಿದೆ? ಇಲ್ಲಿ ನೋಡಿ, ಈ ಥರ ಶೇಪು, ಈ ಥರ ಶೇಪು, ಈ ಥರ ಶೇಪ್ ಕಾಣ್ತಾ ಇದೆ ಅಲ್ವಾ? ಇದ್ರೊಳಗೆ ನಾವು ಡ್ರಾ ಮಾಡಿದಾಗ ಈ ಥರ ಶೇಪ್ ಕಾಣ್ತಾ ಇದೆ, ಅದಕ್ಕೆ ಎ ಹಾಕ್ತೀನಿ, ಯಾಕಂದರೆ ಇವೆಲ್ಲ. Next part 9, part 9, join the cutout pieces. Cutout pieces ಇಲ್ಲಿ ನಾವು ಇದನ್ನು ಜಾಯಿನ್ ಮಾಡಬೇಕು, ಕಟ್ಔಟ್ ಪೀಸಸ್ ಆಗಿರುತ್ತೆ. ಈಗ ನೋಡಿ, ಫಸ್ಟು ಇದು ಹಾಕ್ಕೊಂಬಿಡೋಣ, ಇದನ್ನು ಹಾಕೊಂಬಿಡೋಣ, ಆಮೇಲೆ ಹಾಕೋಬಿಡೋಣ. ನೆಕ್ಸ್ಟ್ ಈ ಥರ, ಅದ್ರ ನೆಕ್ಸ್ಟ್ ಪೂರ್ತಿ ಸರ್ಕಲ್ ಮಾಡಿಬಿಡೋಣ. ಈ ಥರ ಎಲ್ಲಿದೆ, ಈ ಥರ ಎಲ್ಲಿದೆ ಅಂತ ಹುಡುಕ್ಬೇಕು. ಇಲ್ಲಿಲ್ಲ, ಯಾಕಂತಂದರೆ ನೋಡಿ ಹೇಗೆ ಇಲ್ಲಿ ನೋಡಿ ಕಟ್ಟಾಗಿದೆ. ನಾನು ಇಲ್ಲಿ ನೋಡಿ ಹೇಗೆ ಅಗಲವಾಗಿ ಬಿಡಿಸಿದ್ದೀನಿ, ಇಲ್ಲಿ ನೋಡಿ ಅಗಲವಾಗಿ ಬಿಡಿಸಿಲ್ಲ, ಅದಕ್ಕೆ ಬಿ ಬರಲ್ಲ, ಸಿನೂ ಬರಲ್ಲ, ಯಾಕಂದರೆ ಅದು ಸಿ ಇದು ಸಿನೂ ಬರಲ್ಲ, ಡಿನೂ ಬರಲ್ಲ. ಅರ್ಥ ಆಯ್ತಾ ಏನಕ್ಕೆ ಬರಲ್ಲ? ಹಾಂ, ಈಗ ನೆಕ್ಸ್ಟ್ ಇದಕ್ಕೆ ಉಳಿದಿರೋದಂದರೆ ಅದಕ್ಕೆ ಎ ಹಾಕ್ಬಿಡೋಣ. ಓಕೆ, ಇಲ್ಲಿ ಎಷ್ಟಿದೆ? 1 2 3 4 ಫಿಗರ್ ಇದೆ. 1 2 3 4 5 6 7. ಇಲ್ಲಿ ಎಷ್ಟಿದೆ? 4 ಇದೆ. ಆದರೆ ಇಲ್ಲಿ ನೋಡಿ 7 ಇದು ಬಿಟ್ಟಿದೆ, 7 ಇದೆ. ಆದರೆ ಇದನ್ನು ನಾವು ಲೆಕ್ಕಕ್ಕೆ ತಗೊಳಂಗಿಲ್ಲ, ಯಾಕಂದರೆ ಲೆಕ್ಕಕ್ಕೆ ತಗೊಳಂಗಿಲ್ಲ.
ಲೆಕ್ಕಕ್ಕೆ ತಗೊಳಂಗಿಲ್ಲ. ಇದೊಂದು ಲೆಕ್ಕಕ್ಕೆ ತಗೋಬೇಕು, ಯಾಕಂದರೆ ಇದು ಬಾಕ್ಸ್ ಆಗಿರುತ್ತೆ. ಲೆಕ್ಕಕ್ಕೆ ತಗೊಂಡಾಗ ಇದು ಎಷ್ಟಾಗುತ್ತೆ? 4 ಆಗುತ್ತೆ. ಇಲ್ಲಿ ಎಷ್ಟಿದೆ? 1 2 3 4 5 ಫಿಗರ್ ಇಲ್ಲಿದೆ, ಆಯಿತಾ? ಈ ಥರ ಫಿಗರ್ ಇಲ್ಲಿದೆ. ಈ ಥರ ಟ್ರಯಾಂಗಲ್ ಫಿಗರ್ ಹೀಗೆ ಹೀಗೆ ಇಲ್ಲಿದೆ. ಈ ಥರ ಹಿಂಗಿದೆ, ಈ ಥರ ಇಲ್ಲಿ ಸಹ ಹಿಂಗಿದೆ. ಅದಕ್ಕೆ ಡಿ ಬಂತು. ನೆಕ್ಸ್ಟ್ ಈ ಥರ ಹೀಗಿದೆ, ಈ ಥರ ಹೀಗಿದೆ, ಈ ಥರ ಹಿಂಗಿದೆ, ಈ ಥರ ಹಿಂಗಿದೆ. ಒಂದು ಬಾಕ್ಸ್ ಇದೆ, ಒಂದು ಬಾಕ್ಸ್ ಇದೆ, ಅದಕ್ಕೆ ಬಿ ಬಂತು. ಎಷ್ಟು ಬೇಗ ಮಾಡ್ಬೋದು ನೋಡಿ. ಪಾರ್ಟ್ 10 ಎಂಬೆಡೆಡ್ ಫಿಗರ್. ನಿಮಗೆ ಹೋದ ಸತಿ 2025ರಲ್ಲಿ, ಈ ಇಯರಲ್ಲಿ ಜೂನ್ ತಿಂಗಳಲ್ಲಿ ನಿಮಗೆ ಮಾಡಿದ್ದೆ, ಎಂಬೆಡೆಡ್ ಫಿಗರ್ ವಿಡಿಯೋನ ಮಾಡಿದ್ದೆ. ಅದನ್ನು ಇವತ್ತು ನೋಡಿ, ಇವತ್ತು ಮಾಡ್ತಿದ್ದೀನಿ ಮತ್ತೆ ಪಾರ್ಟ್ 10 ಅದು ಎಂಬೆಡೆಡ್ ಫಿಗರು ಮತ್ತೆ ನಿಮಗೆ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಈ ಥರ ಫಿಗರ್ ಎಲ್ಲಿದೆ? ಇಲ್ಲಿ ನೋಡಿ, ಇಲ್ಲಿದೆ, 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 ಇಲ್ಲಿದೆ. ಆದರೆ ಇಲ್ಲಿದೆ, ನಾನು ನೋಡಿ ಇಲ್ಲಿದೆ. ಆದರೆ ಏನಾಗಿದೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಸೈಡಿಗೆ ಈ ಶೇಪು ಇಲ್ಲಿ ಡಿ ಇರೋ. ನೆಕ್ಸ್ಟ್ ಇಲ್ಲಿ ನೋಡಿ, ನೀವು ಭಾಳ ಸತಿ ತಪ್ಪು ಮಾಡ್ತೀರಾ. ಒಬ್ಬೊಬ್ಬರು ಸಿ ಹಾಕ್ತಾರೆ, ಯಾಕಂದರೆ ಇಲ್ಲಿ ನೋಡಿ ಅಗ್ಲವಾಗಿದೆ, ಇಲ್ಲಿ ತೆಳ್ಳಗೈತೆ, ಅದಕ್ಕೆ ಇಲ್ಲಿ ಅಗ್ಲ, ಇದು ತೆಳ್ಳಗಾಗಿರೋದು, ಇದು ತೆಳ್ಳಗಿದೆ, ಆಯಿತಾ? ತೆಳ್ಳಗಿದೆ ಇದು. ಇಲ್ಲಿ ನೋಡಿ, ತೆಳ್ಳಗಿರೋದನ್ನ ದಪ್ಪಕ್ಕೆ ಹಾಕ್ಬಿಡ್ತಾರೆ, ಅಂದರೆ ಸಿಗೆ ಹಾಕ್ಬಿಡ್ತಾರೆ ಒಬ್ಬೊಬ್ಬರು. ಅದು ತಪ್ಪಾಗುತ್ತೆ, ಎ ಆಗುತ್ತೆ. ಯಾಕಂತಂದರೆ ಇದು ತೆಳ್ಳಗಿದೆ, ಇದು ತೆಳ್ಳಗಿರಬೇಕು. ಇಲ್ಲಿ ನೋಡಿ, ಫುಲ್ ದಪ್ಪಕ್ಕಿದೆ, ಅದಕ್ಕೆ ಸಿ ಬರಲ್ಲ. ಇಲ್ಲಿ ಡಿ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಉಳಿದೆ ರೈಟ್ ಆನ್ಸರ್. ಯಾಕಂದರೆ ಈ ಥರ ಫಿಗರು ಅಲ್ಲಿ ಇದೆ, ಅದಕ್ಕೆ ಎ ಬರುತ್ತೆ. ಒಬ್ಬೊಬ್ಬರು ಸಿ ಹಾಕ್ತೀರಾ, ತಪ್ಪು ತಪ್ಪು ಹಾಕ್ತೀರಾ, ಅದಕ್ಕೆ ನೋಡ್ಕೊಳ್ಳಿ. ಇದು ಎಷ್ಟು ಆರಾಮ್ಸೆ ಕಾಣುತ್ತೆ ನೋಡಿ. 13 ಆಯಿತು ಅಂತ. ಇಲ್ಲಿ ನೋಡಿ, ಈ ಥರ ಶೇಪು ಇಲ್ಲಿ ಕಾಣ್ತಾ ಇದ್ದಾನ, ಇಲ್ಲಿ ಕಾಣ್ತಾ ಇದೆ, ಒಳಗೆ ಸರ್ಕಲ್ ಸರ್ಕಲ್ ಹೇಗೆ ಆರಾಮ್ಸೆ ಬಿ ಅಂತಲೇ ಕಾಣ್ತಿರುತ್ತೆ. ಆದರೆ ಒಬ್ಬೊಬ್ರಿಗೆ ತಪ್ಪೇ ಹಾಕ್ಬಿಡ್ತಾರೆ ಎಕ್ಸಾಮಲ್ಲಿ, ಅದಕ್ಕೆ ಬಿ ಆಗುತ್ತೆ ಆನ್ಸರ್. ನೆಕ್ಸ್ಟ್ 41th last question. ಈ ಥರ ಫಿಗರ್ ಎಲ್ಲಿದೆ? ಇಲ್ಲಿ ನೋಡಿ, ಇಲ್ಲಿಲ್ಲ, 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 ಬಂದಿಲ್ಲ. ಇಲ್ಲಿ ನೋಡಿ, ಡಿ ಅಲ್ಲಿದೆ, ಅದಕ್ಕೆ ಡಿ ಅಂತ ಆನ್ಸರು. ಬಾಯ್ ಬಾಯ್. ಇವತ್ತು ನಾವು ಪಾರ್ಟ್ 1ಇಂದ ಪಾರ್ಟ್ 10 ತನಕ ನಾವು ಮಾಡಿದ್ದೇವೆ. ಪಾರ್ಟ್ 1ಇಂದ ಪಾರ್ಟ್ 10 ತನಕ ಮಾಡಿದ್ದೇವೆ. ಬಾಯ್.